ಖ್ಯಾತ ಯೂಟ್ಯೂಬರ್ ಆದ Suma Gowda ಅವರು ಇನ್ನಿಲ್ಲ ಅಂತ ವಿಷಯ ಕೇಳಿ ನನಗೂ ಕೂಡ ತುಂಬ ಬೇಜಾರಾಗ್ತಾ ಇದೆ. ಯಾಕಂತ ಹೇಳಿದರೆ ಇವರು ಕೆಲವು ದಿನಗಳಿಂದ ಯೂಟ್ಯೂಬ್ ಮಾಡ್ತಾ ಇಲ್ಲ, ಒಂದು ಏಳು ಎಂಟು ವರ್ಷಗಳಿಂದಲೇ ಯೂಟ್ಯೂಬ್ ಮಾಡ್ತಾ ಇದ್ದಾರೆ ಅಂತ ಗೊತ್ತು. ನಾನು ಅಷ್ಟೊಂದು ಗೊತ್ತಿರಲಿಲ್ಲ Suma Gowda ಅವರು. ನಾನು ಯಾವಾಗ Shweta Gowda ಅವರ ಚಾನಲ್ನ ನೋಡ್ತಾ ಇರ್ತೀನೋ ಆವಾಗ ಗೊತ್ತಾಯಿತು, ನೋಡ್ತಾ ಇರುವಾಗ ಗೊತ್ತಾಯಿತು ಅವರ ಅಮ್ಮಂದು ಒಂದು ಯೂಟ್ಯೂಬ್ ಚಾನಲ್ ಇದೆ ಅಂಥೇಳಿ. ತುಂಬ ಚೆನ್ನಾಗಿ ಅಡುಗೆ ರೆಸಿಪಿಗಳು ಆಗಿರ್ಬೋದು, ಅಡುಗೆಗಳು ವೀಡಿಯೋಸ್ ಆಗಿರ್ಬೋದು, ಈ ಥರ ಎಲ್ಲ ಅವರು Suma Gowda ಅವರು ಅವರು ಚಾನಲಲ್ಲಿ ಅಪ್ಲೋಡ್ ಮಾಡ್ತಾಯಿದ್ರು. ತುಂಬ ಡಿಫ್ರೆಂಟಾಗಿ ಅಡುಗೆಗಳು ಮಾಡೋದಾಗಿರ್ಬೋದು ಅಥವಾ ಮಗಳ ಜೊತೆ ಇರೋದಾಗಿರ್ಬೋದು, ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಹಾಕ್ತಾಯಿದ್ರು. ಶ್ವೇತಾ ಅವರು ಕೂಡ ಅವರು ಯೂಟ್ಯೂಬ್ ಚಾನಲಲ್ಲಿ ಕೂಡ ಅವರ ಅಮ್ಮನ ಜೊತೆ ಇರುವಂಥ ವೀಡಿಯೋಸ್ಗಳು ಆಗಿರ್ಬೋದು, ಆಮೇಲೆ ಶ್ವೇತಾ ಅವರ ವ್ಲಾಗ್ಸ್, ಕನ್ನಡ ವ್ಲಾಗ್ಸ್ ನಾನು ಕೂಡ ಕಂಟಿನ್ಯೂಯಸ್ ಆಗಿ ನೋಡ್ತಾ ಇರ್ತೀನಿ. ಮತ್ತು ನಾನು ಕೂಡ ಅವರು ಸಬ್ಸ್ಕ್ರೈಬರ್ಸ್ ಕೂಡ ಹೌದು. ತುಂಬ ಅಂದರೆ ತುಂಬ ಕೇರ್ ಮಾಡಿದರು ಅವರಮ್ಮನ ಶ್ವೇತಾ ಅವರು. ಕೇಳಿದ ಕ್ಷಣ ಅವರಮ್ಮ ಇನ್ನಿಲ್ಲ ಅಂತ ಕೇಳಿದ ಕ್ಷಣ ನನಗೂ ಕೂಡ ತುಂಬ ಬೇಜಾರಾಯಿತು. ಯಾಕಂದರೆ ಅದು ಒಂಥರ ಎಮೋಷ್ನಲ್ ಅಲ್ವಾ, ಅಮ್ಮ ಅಂತ ಅಂದರೆ ಒಂದು ಎಮೋಷ್ನಲ್ ಅಂತ ಹೇಳ್ಬೋದು. ತುಂಬ ಬೇಜಾರಾಗುತ್ತೆ. ಅದರಲ್ಲೂ ನಮ್ಮ ಯೂಟ್ಯೂಬರ್ಸ್ ಗ್ರೂಪ್ ಅಂತ ಇರುತ್ತೆ, ಅಂದರೆ ನಾವೆಲ್ಲ ಒಂದೇ ಕುಟುಂಬದ ಥರ ಇರ್ತೀವಿ ಯೂಟ್ಯೂಬರ್ಸ್ ಎಲ್ಲ. ಕೆಲವೊಬ್ಬರಿಗೆ ನೋವಾಯಿತು ಅಂತ ಹೇಳಿದರೆ ಅವ್ರ ಅಮ್ಮ ಇಲ್ಲಿಲ್ಲ ಅನ್ನತ್ಲೆಗೆ ನಮಗೂ ಕೂಡ ಒಂಥರ ಬೇಜಾರಾಗುತ್ತೆ. ಆದರೂ ಕೂಡ ಶ್ವೇತಾ ಅವರು ತುಂಬ ಅವರ ಕೈ ಮೀರಿ ತುಂಬ ಕಷ್ಟಪಟ್ಟರು ಅವ್ರ ಅಮ್ಮನ ಉಳಿಸ್ಕೊಳ್ಳಿಕ್ಕೆ. ಬಟ್ ಆ ದೇವ್ರ ದಯೆ ಇಲ್ಲ ಅನಿಸುತ್ತೆ ಅವ್ರ ಮೇಲೆ. ಅವರ ಅಮ್ಮನ್ನ ಅವರಿಂದ ದೂರ ಮಾಡಿದ್ದಾರೆ ಶ್ವೇತಾ ಅವರಿಂದ. ಅವರ ಕುಟುಂಬಕ್ಕೆ ದುಃಖವನ್ನು ತಡ್ಕೊಳ್ಳುವಂಥ ಶಕ್ತಿ ಆ ದೇವರು ಕೊಡಲಿ ಅಂತ ಕೇಳ್ಕೊತೀನಿ ನಾನು. ಹಾಗೆ ಅವರು Suma Gowda ಅವರ ಆತ್ಮಕ್ಕೆ ದೇವರು ಶಾಂತಿಯನ್ನು ಕೋರಲಿ. ಶ್ವೇತಾ ಅವರು ಅವರ ಅಮ್ಮನ ಉಳಿಸ್ಕೊಳ್ಳೋಕ್ಕೆ ತುಂಬ ಕಷ್ಟಪಟ್ಟರು. ಈಗ ಕೆಲವು ಸ್ವಲ್ಪ ದಿನಗಳಿಂದ ಅವರ ಅಮ್ಮಗೆ ಹುಷಾರಿದ್ದಿಲ್ಲ, ಅಂದರೆ ಮೂಗಿನ ಮೇಲೆ ಒಂದು ಗುಳ್ಳೆ ಆಗಿದೆ ಅಂತ ಹೇಳಿ ಅದನ್ನು ತೋರಿಸಿದ್ರು, ಹಾಸ್ಪಿಟ್ಲೆಲ್ಲ ಕರ್ಕೊಂಡು ಹೋದರು. ಶ್ವೇತಾ ಅವರು ಎಲ್ಲ ಅಪ್ಡೇಟ್ ಕೊಡ್ತಾ ಇದ್ದರು ಅವರು ಯೂಟ್ಯೂಬ್ ಚಾನಲಲ್ಲಿ. ಹಾಗಾಗಿ ನಮಗೂ ಕೂಡ ಅವ್ರ ಬಗ್ಗೆ ಸ್ವಲ್ಪ ಗೊತ್ತಿತ್ತು, ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ವಿ ನಾವು ಶ್ವೇತಾ ಅವ್ರ ಚಾನಲ್ನ. ಅವ್ರ ಅಮ್ಮಗೆ ಹುಷಾರಿಲ್ಲ, ಹಿಂಗಾಗಿದೆ, ಮೂಗಿನ ಮೇಲೆ ಒಂದು ಗುಳ್ಳೆ ಥರ ಆಗಿದೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದೀವಿ, ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಆಮೇಲೆ ಸ್ವಲ್ಪ ದಿನಗಳ ಕೆಳಗೆ ಪಾಪ ತುಂಬ ಬೇಜಾರು ಮಾಡ್ಕೊಂಡು ವ್ಲಾಗ್ ಮಾಡಿದರು ಅವರು, ನಮ್ಮಮ್ಮಂಗೆ ಹಿಂಗಂತೆ ಕ್ಯಾನ್ಸರ್ ಅಂತೆ ರಿಪೋರ್ಟ್ ಎಲ್ಲ ಬಂತು ಅಂತ ಹೇಳಿ ಅವರು ಅಪ್ಲೋಡ್ ಮಾಡಿದರು, ವೀಡಿಯೋನ ಅಪ್ಡೇಟ್ ಕೊಟ್ಟಿದ್ದರು ವೀಕ್ಷಕರಿಗೆಲ್ಲರಿಗೂ. ನನಗೂ ಕೂಡ ತುಂಬ ಬೇಜಾರಾಯಿತು, ಕೇಳಿದ ತಕ್ಷಣ ತುಂಬ ಬೇಜಾರಾಗಿತ್ತು. ಬಟ್ ಏನಪ್ಪ ಅಂತೇಳಿದರೆ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ನಾನು ಯೂಟ್ಯೂಬ್ ನೋಡ್ತಾ ಇರುವಾಗ ಗೊತ್ತಾಯಿತು ಅವರಮ್ಮ ಇನ್ನಿಲ್ಲ, ಶ್ವೇತಾ ಅವರಮ್ಮ ಅವರಮ್ಮ ಇನ್ನಿಲ್ಲ ಅಂತ ಹೇಳಿ ಅಪ್ಡೇಟ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಬೇಜಾರಾಯಿತು. ಅವ್ರಿಗೂ ಕೂಡ ಸಾಯುವಂಥ ವಯಸ್ಸೇನಲ್ಲ, ಬಟ್ ಏನು ಮಾಡೋದು, ದೇವರು ಅವರ ಆಯಸ್ಸನ್ನು ಅಷ್ಟೇ ಬರೆದಿದ್ದಾನೆ ಅನಿಸುತ್ತೆ. ಶ್ವೇತಾ ಅವರು ಅವರಮ್ಮನ್ನ ಕಳ್ಕೊಂಡಿದ್ದಾರೆ. ಯಾರಾದರೂ ಅಷ್ಟೇ, ಹೆಣ್ಮಕ್ಳು ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಅಷ್ಟೇ ಅಲ್ವಾ, ಅಮ್ಮ ಅಪ್ಪ ಅಂತ ಹೇಳಿದರೆ ತುಂಬ ಅಂದರೆ ತುಂಬ ಅಟ್ಯಾಚ್ ಆಗಿರ್ತಾರೆ ಅಮ್ಮ ಅಪ್ಪಗೆ. ಅವರು ನಮ್ಮಿಂದ ದೂರ ಆದರು ಅಂತ ಹೇಳಿದರೆ ತುಂಬ ಬೇಜಾರಾಗುತ್ತೆ ಎಲ್ರಿಗೂ ಕೂಡ ಹಾಗೆ ಅಲ್ವಾ.
ತುಂಬ ಚೆನ್ನಾಗಿದ್ದರು ಅವರೆಲ್ಲ ಅವ್ರ ಕುಟುಂಬದ ಜೊತೆಗೆ. ಅವ್ರ ಮಗ ಸೊಸೆ ಆಗಿರ್ಬೋದು, ಆಮೇಲೆ ಮೊನ್ನೆ ಮೊನ್ನೆ ಇನ್ನೂ ಮದುವೆ ಮಾಡಿದರು ಅವ್ರ ಮಗ ಸೊಸೆ ಆಗಿರ್ಬೋದು, ಆಮೇಲೆ ಮಗಳು ಅಳಿಯನ ಜೊತೆಗೆ, ಆಮೇಲೆ ಅವ್ರ ಮನೆಯನ ಜೊತೆ ಅವ್ರ ಮನೆಯವ್ರ ಜೊತೆಗೆ ತುಂಬ ಚೆನ್ನಾಗಿದ್ದರು ಅವರು. ಅವರು ಪಾಪ ಇಷ್ಟು ಬೇಗ ಎಲ್ಲರನ್ನೂ ಅವ್ರನ್ನ ಬಿಟ್ಟು ಹೋಗಬಾರ್ದಾಗಿತ್ತು. ಬಟ್ ಏನು ಮಾಡೋದು, ಆಗಿದೆ. ಅವರು ಋಣ ಮುಗಿದಿದೆ, ಭೂಮಿ ಮೇಲೆ ಋಣ ಮುಗಿದಿದೆ ಅಂತ ಹೇಳ್ಬೋದು ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಅದು ಆ ದುಃಖವನ್ನು ಭರಿಸುವಂಥ ಶಕ್ತಿನ ದೇವರು ಅವ್ರ ಕುಟುಂಬಕ್ಕೆ ಕೊಡಲಿ.